ಎಲ್ಲ ಗ್ರಾಮಗಳಲ್ಲಿ ಜೆಜೆಎಂ ಕಳಪೆ, ಶಾಸಕ ಪ್ರಭು ಚವ್ಹಾಣ್ ಬೇಸರ. ಗ್ರಾಮ ಸಂಚಾರದ ವೇಳೆ ಎಲ್ಲ ಗ್ರಾಮದಲ್ಲಿ ಜೆಜೆಎಂ ಕಾಮಗಾರಿಯ ಬಗ್ಗೆ ಸಾರ್ವಜನಿಕರಿಂದ ದೂರುಗಳು ಬರ್ತಾ ಇದೆ. ಅಧಿಕಾರಿಗಳ ನಿರ್ಲಕ್ಷ್ಯ ಎದ್ದು ಕಾಣ್ತಾ ಇದೆ ಎಂದು ಮಾಜಿ ಸಚಿವರು ಹಾಗೂ ಔರಾದ ಶಾಸಕರು ಆದ ಪ್ರಭು ಬಿ ಚೌಹಾಣ್ ಕಿಡಿಕಾರಿದರು. ಔರಾದ ತಾಲೂಕಿನ ಗೌಂಡಂಗಾಂವ್, ಮುಂಗನಾಳ, ಮಹಾ ಡೋಣಗಾಂವ್, ಬೆಳಕುಣಿ, ಹೆಡಗಾಪುರ್, ನಿಟ್ಟೂರ, ರಕ್ಷಾಳ ಹಾಗೂ ಹಿಪ್ಪಳಗಾಂವ್ನಲ್ಲಿ ಜನವರಿ 23ರಂದು ಗ್ರಾಮ ಸಂಚಾರ ಮಾಡಿ ಸಾರ್ವಜನಿಕರ ಅಹವಾಲುಗಳನ್ನು ಆಲಿಸಿದರು. ಅಲ್ಲದೆ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಪೂಜೆ ನೆರವೇರಿಸಿದರು. ಕ್ಷೇತ್ರದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಶಾಶ್ವತವಾಗಿ ಪರಿಹರಿಸಬೇಕೆಂಬ ಉದ್ದೇಶದಿಂದ ನಿರಂತರ ಪ್ರಯತ್ನ ವಹಿಸಿ ಸುಮಾರು 200 ಕೋಟಿಗೂ ಹೆಚ್ಚು ಅನುದಾನ ತಂದು ಎಲ್ಲ ಗ್ರಾಮಗಳಲ್ಲಿ ಪೂಜೆ ನೆರವೇರಿಸಿ ಕಾಮಗಾರಿ ಆರಂಭಿಸಲಾಗಿದೆ. ಕೆಲ ಗುತ್ತಿಗೆದಾರರು ತಾವು ಕೆಲಸ ಮಾಡದೆ ಬೇರೊಬ್ಬರಿಗೆ ಉಪ ಗುತ್ತಿಗೆ ನೀಡಿ ಕೆಲಸ ಮಾಡಿಸಿದ್ದಾರೆ. ಕೆಲಸ ಸರಿಯಾಗಿ ಆಗುವಂತೆ ನೋಡಿಕೊಳ್ಳಬೇಕಾದ ಅಧಿಕಾರಿಗಳು ಅಕ್ರಮದಲ್ಲಿ ಶಾಮೀಲಾಗಿರುವುದರಿಂದ ಕೆಲಸ ಸಂಪೂರ್ಣವಾಗಿ ಕಳಪೆಯಾಗಿದೆ ಎಂದು ಎಲ್ಲ ಕಡೆ ಜನತೆ ಆರೋಪಿಸ್ತಾ ಇದ್ದಾರೆ ಎಂದರು. ಪ್ರಸ್ತಾವನೆಯಂತೆ ಕೆಲಸವಾಗಬೇಕು, ಎಲ್ಲ ಮನೆಗಳಿಗೂ ನೀರಿನ ಸಂಪರ್ಕ ಕಲ್ಪಿಸಬೇಕು. ಯೋಜನೆ ಜಾರಿಯಾದ ಗ್ರಾಮದಲ್ಲಿ ಸುಮಾರು 30 ವರ್ಷ ನೀರಿನ ಕಾಮಗಾರಿ ಕೈಗೊಳ್ಳಲು ಬರುವುದಿಲ್ಲ. ಹಾಗಾಗಿ ಕೆಲಸ ಸರಿಯಾಗಿ ಮಾಡುವಂತೆ ತಿಳಿಸುತ್ತಾ ಬರ್ತಾ ಇದ್ದೇನೆ. ಆದರೆ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರಿಂದಾಗಿ ಇಡೀ ಯೋಜನೆ ಹಾಳಾಗಿ ಹೋಗಿದೆ. ಕೆಲವು ಕಡೆ ಕೆಲಸ ಪರಿಶೀಲಿಸದೆ ಕಾಮಗಾರಿ ಅಧೀನಕ್ಕೆ ಪಡೆಯಲಾಗಿದೆ ಎಂದು ಜನ ಆರೋಪಿಸ್ತಾ ಇದ್ದಾರೆ ಎಂದು ಬೇಸರ ಹೊರಹಾಕಿದರು.
प्रेजेंट कितना है? कम है, मेरा कम हो गया।
नहीं सर, थोड़ा फेस्टिवल है सर।
और टीचर कितना है?
टीचर चार है सर, परमानेंट।
चार है तो बरोबर है, जास्त कम है? करेक्ट है।
एक HM वैकेंट है सर और एक इंग्लिश टीचर वैकेंट है।
जो जो है मुझे लिख के दीजिए। और बाकी आपको क्या समस्या है इधर? अभी पानी की व्यवस्था है?
नहीं है सर, बोरवेल नहीं है।
पानी का नहीं, पानी करके दो अर्जेंट। दूसरा और क्या है?
बोरवेल एक फिल्टर का भी होना था।
ಫಿಲ್ಟರ್ ಮಾಡ್ಬೋದು ಇಲ್ಲಿ.